ಯಲಹಂಕ ಬೆಂಗಳೂರು ಉತ್ತರ ಜಿಲ್ಲೆ bjp ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಜಿಜೆ ಮೂರ್ತಿಯವರ ಹುಟ್ಟುಹಬ್ಬವನ್ನು ಅವರ ಕಚೇರಿ ಆವರಣದಲ್ಲಿ ನಡೆಸಲಾಯಿತು. ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಜಿಜೆ ಮೂರ್ತಿಯವರ ಅಭಿಮಾನಿಗಳು ಮತ್ತು bjp ಮುಖಂಡರುಗಳು ಭಾರೀ ಗಾತ್ರದ ಹೂವಿನ ಹಾರ ಮತ್ತು ಪಟಾಕಿಗಳನ್ನು ಸಿಡಿಸಿ ಸಂಭ್ರಮಿಸಿದರು. ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ಆಗಮಿಸಿ ಜಿಜೆ ಮೂರ್ತಿಯವರಿಗೆ ಸಿಹಿ ತಿನ್ನಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿಯಾದ ಕಡತನಮಲೆ ಸತೀಶ್, bjp ಮುಖಂಡರುಗಳಾದ ರಾಜೇಶ್, ಕೆಎನ್ ರಾಜಣ್ಣ, ಹೆಸರುಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಿಕೆ ರಾಜಣ್ಣ ಮತ್ತು ಇನ್ನು ಹಲವು ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಹನುಮಂತರಾಜು.
ಎಲ್ಲ ಆತ್ಮೀಯರೇ, ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು, ನಮ್ಮ ಈ ಒಂದು ಯಲಹಂಕ ಕ್ಷೇತ್ರದ ಹಿರಿಯ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದಂಥ ಜಿ ಜೆ ಮೂರ್ತಿಯವರ ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಇವತ್ತು ತಾವೆಲ್ಲ ಕೂಡ ಆಚರಿಸಿದ್ದೀರಿ. ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀನಿ. ಯಾಕೆಂದರೆ ನಾವು ಒಂದು ವರ್ಷ ಮೈನಸ್ ಆಯ್ತು ಈಗ ನಮಗೆ. ನಾವು ಹುಟ್ಟುಹಬ್ಬ ಮಾಡ್ಕೊಳ್ತಕ್ಕಂಥದ್ದು ಆಡ ಆಡಂಬರದ ಜೊತೆಯಲ್ಲಿ ಒಂದು ವರ್ಷ ಕಳೀತು ನಂದು. ಕಳೆದ ವರ್ಷ ಏನಾದರೂ ಒಳ್ಳೆ ಕೆಲಸ ಮಾಡಿದರೆ ಈ ವರ್ಷ ಮುಂದುವರ್ಸೋದಕ್ಕೆ ಭಗವಂತ ನನಗೆ ಮತ್ತೆ ಆಯುಸ್ಕೊಡು. ಅಕಸ್ಮಾತ್ ಏನಾದರೂ ತಪ್ಪು ಮಾಡಿದರೆ ಅದನ್ನು ಪುನರಾವರ್ತನೆ ಮಾಡದೆ ಅದನ್ನು ಸರಿ ಮಾಡ್ಕೊಳೋದಕ್ಕೆ ಇನ್ನೊಂದು ಸ್ವಲ್ಪ ಆಯುಸ್ ಕೊಡು ಅಂತಕ್ಕಂಥದ್ದೇ ನಮಗೆ ಜ್ಞಾಪಕ ಮಾಡುವಂಥದ್ದು ಇದು. ಅಂದರೆ ಒಂದು ಏಜು ನೀನು ವೃದ್ಧಾಪ್ಯದ ಕಡೆ ವಯಸ್ಸು ಹೋಗ್ತಾ ಇದೆಯಾ, ಹೆಜ್ಜೆ ಇಡ್ತಾ ಇದೆಯಾ, ಅದಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡುವಂತಕ್ಕಂಥ ಜ್ಞಾಪಕ ಮಾಡುವಂಥದ್ದೇ ಹುಟ್ಟುಹಬ್ಬ. ಇವತ್ತು ನಮ್ಮ ಒಬ್ಬ ಜನಪ್ರಿಯ ಮುಖಂಡನಾಗಿ ಅನೇಕ ನಮ್ಮ ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಬೆಳೆಸೋದ್ರಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವ್ರಿಗೆ ಇಡೀ ಕ್ಷೇತ್ರದ ಜನತೆ ಮತ್ತು ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡಲಿ. ನಾನಿವತ್ತು ಗೃಹ ಸಚಿವರ ಹತ್ರ ಹೋಗಿದ್ದೆ ನಾನು ಬರೋಕ್ಕೆ ಮೊದಲು. ನಮ್ಗೇನು ಮಾಡವ್ರೆ ಅಂದರೆ ದಾಸನಪುರ ಹೋಬಳಿ ಒಂದೇ ಸ್ಟೇಷನ್ ಇತ್ತು ಮಾದನಾಯಕನಹಳ್ಳಿ, ಅದನ್ನು ನಿನ್ನೆ ಆದೇಶ ಮಾಡವ್ರೆ. ಹನ್ನೆರಡು ಊರುಗಳನ್ನ ಸೋಲ್ದೇವನಹಳ್ಳಿಗೆ ಹಾಕವ್ರೆ ನಿಮ್ಮ ದಾಸನಪುರ ಹೋಬಳಿನ. ಇನ್ನೂ ಒಂದು ಒಂಬತ್ತು ಊರು ಬಗಲ್ಗುಂಟೆಗೆ ಹಾಕವ್ರೆ, ಇನ್ನು ಹದಿನೆಂಟು ಊರು ಪೀಣ್ಯಾಗ ಹಾಕವ್ರೆ, ಇನ್ನು ಮಿಕ್ಕಿದ್ದು ಮಾದನಾಯಕನಹಳ್ಳಿ. ಯಾವ ಊರು ಯಾವ ಊರಿಗೆ ಹೋದ್ರೆ ನಮಗೆ ಕನ್ಫ್ಯೂಷನ್, ಮತ್ತು ಇದಾಗೋದಿಲ್ಲ. ಈಗಲೇ ಈ ಹೋಬಳಿ ಸ್ವಲ್ಪ ಕ್ರಿಟಿಕಲ್ ಇರೋದ್ರಿಂದ ನಾನು ಹೇಳಿದೆ ಇನ್ನೊಂದು ಸ್ಟೇಷನ್ ಕೊಡ್ರಿ ನೀವು ಅಂತ ಕೇಳಿದ್ದು ನಾವು. ಅದಕ್ಕೆ ಹೋಮ್ ಮಿನಿಸ್ಟರ್ ಹತ್ರ ಹೋದೆ, ಇಲ್ಲ ಅದನ್ನು ಸ್ಟಾಪ್ ಮಾಡ್ತೀನಿ ನಾನು, ಯಾಕಂದರೆ ಈ ಥರ ಒಂದು ಕ್ಷೇತ್ರನ ನಾಲ್ಕು ನಾಲ್ಕು ಎಮ್ ಎಲ್ ಎಗಳು ಬರುವಂಥ ಸ್ಟೇಷನ್ಗಾದರೆ ಅಲ್ಲಿ ಸರೋಗೋದಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಂದು ಸ್ವಲ್ಪ ಹತ್ತು ನಿಮಿಷ ಲೇಟ್ ಆಯ್ತು ನಾನು. ಇವತ್ತು ನಮ್ಮ ಮೂರ್ತಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಅದೇನೇನು ಆದರೆ ಅದು ಕೀರ್ತಿ ಇವ್ರಿಗೆ ಹೋಗಲಿ ಅಂತೇಳಿ ಸ್ಟೇಷನ್ ಹೋಗ್ಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಈಗ ಕೇಕ್ ಕಟ್ ಮಾಡಬೇಕು. ಇವತ್ತು ಸೋಮವಾರ ಬೇರೆ ಬಿದ್ಬಿಟ್ಟದೆ, ಮಂಗಳವಾರ ಆಗಿದ್ರೆ ಸ್ವಲ್ಪ ತಂಪಾಗಿರ್ತಾ ಇತ್ತು. ಓ ನಾಳೆ ಮಾಡ್ಕೊಂತಾರಂತ, ಯಾರು ಮಾಡ್ಕೊಳ್ಳೋದು? ಮೂರು ತಾನೇ ಮಾಡ್ಕೊಂತಾರೆ. ಒಳ್ಳೇದಾಗ್ಲಿ. ಯಾಕಂದ್ರೆ ನಾವು ಎಷ್ಟು ದಿನ ಇರ್ತೀವಿ ಅನ್ನೋದೇನು ಇಲ್ಲ, ನಾವು ಮನೆಗೆ ಹೋಗೋವರೆಗೂ ಮನೆಗೆ ಹೋಗ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ. ಅದ್ರ ಮಧ್ಯದಲ್ಲಿ ಒಂದಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ನಾವು ಸಹಜವಾಗಿ ಮನುಷ್ಯರು ತಪ್ಪು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತೀವಿ, ಆದರೆ ಮಾಡಿದ ತಪ್ಪನ್ನು ಪದೇ ಪದೇ ಮಾಡಬಾರ್ದು. ಒಂದ್ಸರಿ ಮಾಡಿ ತಪ್ಪು ಅಂತ ಗೊತ್ತಾದ್ಮೇಲೆ ಅದನ್ನು ಸರಿ ಮಾಡ್ಕೊಬೇಕು. ಅದನ್ನು ಆವಾಗೇ ಮನುಷ್ಯ ಅಂತ ಅನ್ಕೊಳೋದು. ಕೆಲವರು ದ್ವೇಷ ಸಾಧಿಸುವಂಥದ್ದು, ಹಗೆ ಸಾಧಿಸ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ಮಾಡ್ತಾ ಇರ್ತಾರೆ. ಇವತ್ತು ನಾವು ಕೊರೋನಾದಲ್ಲಿ ನೋಡಿದ್ದೀವಿ, ಆಗಿನ ಜನಗಳ ಪರಿಸ್ಥಿತಿ ಹೆಂಗಿತ್ತು ಅಂದರೆ, ಅಣ್ಣ ಈ ಕಾಯಿಲೆ ಹೋದರೆ ಸಾಕು, ನಮ್ಗೆ ಆಸ್ತಿನೂ ಬೇಡ ಏನೂ ಬೇಡ, ಎಲ್ಲ ಸೆಟ್ಲ್ ಮಾಡ್ಕೊಂಬಿಡ್ತೀವಿ ಅಂದರು. ನಮ್ಮ ಅಣ್ಣನ ತಮ್ಮನಿಗೆ ಏನು ಭಾಗ ಕೊಡಬೇಕೋ ಕೊಟ್ಬಿಡ್ತೀವಿ, ನಮ್ಮ ಅತ್ತಂಗಿಯರ್ ಭಾಗ ಕೊಡಬೇಕು ಕೊಟ್ಬಿಡ್ತೀವಿ, ನಮ್ಗಿನ್ನೇನು ಆಸೆ ಇಲ್ಲ ಅಂತಂದರು. ಒಂದ್ಸರಿ ಕೊರೋನಾ ಹೋಯ್ತು, ಶುರು ಹಚ್ಕೊಂಡ್ರು ತಿರ್ಗಾ. ಅಂದರೆ ಪ್ರಾಣ ಭಯ ಇದ್ದಾಗ ಎಲ್ಲ ಒಂಥರ ತ್ಯಾಗದ ಮಾತುಗಳನ್ನು ಮಾತಾಡ್ತೀವಿ. ಇವತ್ತು ನಾವು ಯಾರನ್ನ ಸತ್ತು ಹೋದಾಗ ಸ್ಮಶಾನಕ್ಕೆ ಹೋದಾಗ ಸ್ಮಶಾನ ವೈರಾಗ್ಯ ಅಂತಾರೆ. ಅಂದರೆ ಅಲ್ಲಿ ಹೋದಾಗ ನೋಡ್ರಿ ಎಲ್ಲ ಇಷ್ಟೇ ರೀ, ನೋಡು ಇವನ್ ಥರನೇ ಹೊರ್ಟೋಗ್ತಾರೆ, ಏನು ಹೊತ್ಕೊಂಡು ಹೋದ್ ನಾವು, ಕೋಟ್ಯಾಧೀಶನು ಹಂಗೆ ಹೋಗ್ತಾನೆ ಹಂಗಂತ ಹೇಳ್ತೀವಿ ನಾವಲ್ಲಿ. ಎರಡೇ ದಿನ ಮೂರು ದಿನ ಹಾಲು ಉಯ್ದ ಮೇಲೆ ತಿರ್ಗಾ ಶುರು ಹಚ್ಕೊಂತೀವಿ ಅದನ್ನು. ಸೊ ಅದಕ್ಕೆ ನಾಳೆ ನಾವು ಸತ್ತಾಗ ನಮ್ಮ ಹಿಂದೆ ಎಷ್ಟು ಜನ ಬರ್ತಾರಲ್ಲ ಹೆಣದಿಂದೆ, ಆವಾಗ ನಮ್ಮ ಜನಪ್ರಿಯತೆ ಗೊತ್ತಾಗೋದು, ಜನಪ್ರಿಯತೆ ಬರೋದು ಆವಾಗ ನಾವು ನೋಡಲ್ಲ. ಅಂದರೆ ಜನ ಹೋಗ್ಬಿಟ್ನಲ್ಲಪ್ಪ ಇಂಥ ಒಳ್ಳೆಯವನು ಅಂತೇಳಿ ಜನ ಬರ್ತಾರಲ್ಲ ನೋವು ತಿನ್ಕೊಂಡು, ಅದು ನಮ್ಮ ಜನಪ್ರಿಯತೆ. ಓದ್ರಿ ಇವನು ಅಂತೇಳಿ ಪಟಾಕಿ ಹೊಡಿತಾರೆ ಎಲ್ಲೋ ಒಂದು ಕಾಣ್ದಂಗೆ, ಅದು ಜನಪ್ರಿಯತೆ ಅಲ್ಲ. ಅಂಥವ್ರು ಬದುಕೋದಕ್ಕೂ ಕೂಡ ಅಷ್ಟೊಂದು ಒಳ್ಳೇದಲ್ಲ ಅಂತೇಳಿ ಈಗ ಕೇಕನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕಟ್ ಮಾಡ್ತೀವಿ. ಒಳ್ಳೇದಾಗಲಿ, ಕೇಕ್ ಎಲ್ಲರೂ ತಿನ್ರಿ.
ಇವತ್ತಿನ ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೋ, ಈ ನನಗೆ ಗೊತ್ತಿಲ್ದಂಗೆ ಈ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ನಾನು ಎರಡು ಊರಲ್ಲಿಲ್ಲ, ನಿನ್ನೆ ನೈಟ್ ಬಂದೆ. ಬಂದಾದಮೇಲೆ ವಿಶೇಷತೆ ಏನು ಅಂತ ನನಗೂ ಏನೂ ಗೊತ್ತಿಲ್ಲ. ಯಾಕೆ ಇಷ್ಟೊಂದು ಇಷ್ಟೊಂದು ಆಡಂಬರವಾಗಿ ಹುಡುಗರು ಮಾಡ್ತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಏನೋ ಅವ್ರ ಆಸೆ, ನಾನು ಅವ್ರ ಪ್ರೀತಿ, ನಾನೇನೋ ಹೇಳಕ್ ಹೋದ್ರೆ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ನಾನು ಹಂಗೆ ಸುಮ್ಮನೆ ಹಾಗೆ ಸುಮ್ಮನೆ ಇದ್ದೀನಿ. ಅದು ನಾವು ನಾವು ಮಾಡಿದ ಭಾಗ್ಯ ಅಂತ ಕಾಣಿಸ್ತದೆ. ಈ ಮಣ್ಣಿನ ಋಣ, ಮಾದನಾಯಕನಹಳ್ಳಿ ಋಣ, ಅವ್ರು ಯಾವಾಗೂ ಬಂದು ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಅದೇನೋ ನಾವು ಸುಮ್ಮನೆ ಈ ಥರ ವಿಶೇಷವಾಗಿ ಹುಡುಗರೆಲ್ಲ ಕರೆದಿದ್ದಾರೆ. ಪ್ರತಿ ವರ್ಷವೂ ಬರ್ತಾ ಇರ್ತಾರೆ. ಏನಾದರೂ ಒಂದು ಕಾರ್ಯಕ್ರಮ ಇರ್ತದೆ, ಬಂದು ನಮಗೆಲ್ಲ ಆಶೀರ್ವಾದ ಮಾಡೋಗ್ತಾರೆ. ಈ ಮಣ್ಣಿನ ಋಣ ಹಂಗಿದೆ, ನಮ್ಮ ಮಾದನಾಯಕನಹಳ್ಳಿ ಋಣ ಹಂಗಿದೆ.
ಜಿ ಜೆ ಮೂರ್ತಣ್ಣವರು ನೂರು ವರ್ಷ ಸುಖವಾಗಿ ಬಾಳಲಿ ಅಂತ ಆಚ- ಆಚರಿಸ್ತಾ ಇದ್ವಿ. ಪ್ರತಿ ವರ್ಷ ಮೂರ್ತನ ಇದೇ ಥರ ಖುಷಿಯಾಗಿ ಬರ್ತಡೇ ಮಾಡ್ಕೊಂಡು ನೂರು ವರ್ಷ ಸುಖವಾಗಿ ಬಾಳಲಿ ಅಂತ, ನಮ್ಮ ಜಿ ಜೆ ಮೂರ್ತನ ಯಾವಾಗ ನಗ್ನಗ್ತಾ ಇರಲಿ ಅಂತ ಆಶೆ ಕೊಡ್ತೀವಿ.
ಅವರ ರಾಜಕೀಯ ಭವಿಷ್ಯಕ್ಕೆ ಯಾವ ರೀತಿ ಹಾರೈಸ್ತೀರಾ ಮುಂದಿನ ದಿನಗಳಲ್ಲಿ?
ಮೂರ್ತನ ಮುಂದೆ ಬೆಳೀತಾ ಬೆಳೀತಾ ಇವಾಗ ಪಂಚಾಯತಿ ಮೆಂಬರ್ ಆಗಿದ್ದಾರೆ. ಮುಂದಕ್ಕೆ ಬೆಳೀತಾ ಬೆಳೀತಾ ಎತ್ತರವಾಗಿ ಬೆಳೀತಾ ತಾಲೂಕ್ ಪಂಚಾಯತಿಗೆ ಹೋಗ್ಲಿ, ಜೆಡ್ ಪಿಗೆ ಹೋಗ್ಲಿ ಅಂತ ಶುಭ ಕೋರ್ತೀನಿ.